ಪ್ರಶ್ನೆಗೆ ಉತ್ತರ ಕೊಡಿ.
ಕಷ್ಟ ಅವ್ರ ರೀತಿ ಮಾತಾಡೋದು. ಮೊದಲು ಶವಪೆಟ್ಟಿಗೆಗೆ ಹೋದ್ರೆ ಸರಿ ಹೋಗುತ್ತೆ.
ಈ ಪ್ರಶ್ನೆಗೆ, ದೇವಸ್ಥಾನದ ಜಾಗವನ್ನು ಕೊಳ್ಳೆ ಹೊಡೆದು ಅವನ ಹೆಸರಿಗೆ ಮಾಡಿದಕ್ಕೆ ಉತ್ತರ ಕೊಡಿ, ಉತ್ತರ ಕೊಡಿ. ಕಟ್ಟೈನ ಕಲ್ವನ.
ಹರಿ ಓಂ, ನಮಸ್ತೆ.
ನಮಸ್ತೆ, ಪುನೀತ್ ಕೆರೆಹಳ್ಳಿ ಅವರಲ್ಲ?
ಹೇಳಿ. ಹೌದು, ಹೇಳಿ.
ನಾನು ಪ್ರಸನ್ನ ರವಿ ಅಂತ ಮಂಗಳೂರಿಂದ ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯ ಪರ ಹೋರಾಟಕ್ಕೆ ಹೋಗ್ತಾ ಇದ್ದವಳು ಪ್ರಸನ್ನ ರವಿ.
ಏನಕ್ಕ ಹೆಸರು?
ಪ್ರಸನ್ನ ರವಿ ಅಂತ.
ಪ್ರಸನ್ನ ಹೇಳಿ ಅಕ್ಕ.
ರವಿ ರವಿ. ಹಾಂ, ಏನಿಲ್ಲ ಪುನೀತ್ರವರೇ, ನಿಮ್ಮದೊಂದು ವಿಡಿಯೋ ನೋಡಿದೆ ನಾನು ನಿನ್ನೆ.
ಏನು ವಿಷಯವಾಗಿ?
ಹೌದು, ಅದರಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಮಾತಾಡಿದ್ದೀರಿ ನೀವು.
ಇಲ್ಲ, ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ, ಚಕ್ರವರ್ತಿ ಅವರ ವಿಚಾರದಲ್ಲಿ ಮಾತಾಡಿದ್ದೀನಿ.
ಹೌದು, ಚಕ್ರವರ್ತಿಯವರ ಬಗ್ಗೆ ಮಾತಾಡುವಾಗ ಧರ್ಮಸ್ಥಳದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಬಿಡುವುದಿಲ್ಲ, ಆ ರೀತಿ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದೆ.
ಹೌದು.
ಮೊದಲು ಸೌಜನ್ಯ ಪರ ಅಂತ ಹೇಳಿದ್ರಿ ನೀವು.
ಅದು ಧರ್ಮಸ್ಥಳದ ಧಾರ್ಮಿಕತೆಯ ಶ್ರದ್ಧೆಯ ಬಗ್ಗೆ ಏನು ಹೇಳಿಕೆಯನ್ನ ಚಕ್ರವರ್ತಿಯವರು ಕೊಟ್ಟಿದ್ದಾರೋ ಅದಕ್ಕೆ ನಾನು ಬದ್ಧನಿದ್ದೇನೆ.
ಹ್ಞೂ ಹ್ಞೂ
ವಿನಾಕಾರಣ ಚಕ್ರವರ್ತಿಯವರ ಕುಟುಂಬದ ಬಗ್ಗೆ ಮಾತಾಡಿದ್ರೆ, ಆ ವಿಚಾರ ಇಟ್ಕೊಂಡು ಅವರ ತಾಯಿಯನ್ನ ಸೂಳೆ ಅಂತ ಕರೆದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಅವರಿಗೆ ಮೆಟ್ಟಲಿ ಹೊಡಿತೀನಿ ಅಂತಿದ್ದೀರಲ್ಲ, ನಾನು ಬರ್ತೇನೆ, ಉಜಿರೆಗೆ ನಿಲ್ತೇನೆ.
ಹ್ಞೂ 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 ಹ್ಞೂ
ಚಕ್ರವರ್ತಿಯವರು ಹೇಳಿದ ಮಾತನ್ನ ನಾನು ಕೂಡ ಹೇಳ್ತೇನೆ. ಹೊಡೆಯುವಾಗಿದ್ರೆ ನನಗೆ ಹೊಡೀರಿ, ಇದು ನಾನು ಹೇಳಿದ ಮಾತು.
ಹ್ಞೂ
ಚಕ್ರವರ್ತಿಯವರು ಏನ್ ಹೇಳಿದ್ದಾರೆ ಅಂತ ಗೊತ್ತಾ ನಿಮಗೆ?
ಯಾರು?
ಚಕ್ರವರ್ತಿಯವರು
ಎಲ್ಲ ನನಗೀಗ ಚಕ್ರವರ್ತಿಯವರ ವಿಷಯ ಬೇಡ. ನನಗೆ ಈಗ ಆ ನಿಮ್ಮದು ಆ ವಿಷಯಕ್ಕೆ ನನಗೆ ಅಲ್ಲ. ಈಗ ನಾನು ಒಬ್ಬಳು ಹೋರಾಟಗಾರ್ತಿ ಆದ ಮೇಲೆ ನೀವು ಧರ್ಮ ಅಲ್ಲಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದರೆ ನಾವು ಅದನ್ನು ಒಪ್ಪುವುದಿಲ್ಲ ಅಂತ ಹೇಳಿದರೆ, ಧಾರ್ಮಿಕ ಸ್ಥಳದ ಬಗ್ಗೆ ಅಲ್ಲಿ ಅಣ್ಣಪ್ಪ ಮಂಜುನಾಥನ ಬಗ್ಗೆ ಯಾರು ಮಾತಾಡಿದರು?
ಅಲ್ಲ, ಆ ವಿಚಾರ ಇಲ್ಲ ಅಂದ್ರೆ ವಿಚಾರವೇ ಇಲ್ವಲ್ಲ ಮಾತಾಡ್ಲಿಕ್ಕೆ. ಅಲ್ಲ ರೀ, ನಿಮಗೆ ಒಂಚೂರು ಅರ್ಥನೇ ಆಗ್ತಿಲ್ವಾ? ಚಕ್ರವರ್ತಿ ಏನ್ ಮಾತಾಡಿದ್ರು?
ಎಂತ ಅರ್ಥ? ನಾನೀಗ ನಿಮ್ಮ ವಿಡಿಯೋದ ಬಗ್ಗೆ ನನಗೆ ಕ್ಲಾರಿಟಿ ಬೇಕು.
ನನ್ನ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಇಲ್ಲಿ ಈಗ
ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ?
ಧರ್ಮಸ್ಥಳದ ಬಗ್ಗೆ ನಾವು ಹೋರಾಟಗಾರರು.
ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ?
ನೀವೀಗ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಈಗ ಸೌಜನ್ಯ ಪರ ಅಂತ, ಸೌಜನ್ಯ ಪರ ಹೇಳುವಾಗ ಸ್ವಾಗತ, ನಾನು ಅದಕ್ಕೆ ಸ್ವಾಗತಿಸ್ತೇನೆ.
ನೀವು ಒಂದ್ಸಲ ನನ್ನ ವಿಡಿಯೋನ ನೋಡಿ, ನಾನು ಪರಿಪೂರ್ಣವಾಗಿ ಅಲ್ಲಿ ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಆದರೆ ಆ ನಂತರ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ, ಹಿಂದೂ ಧಾರ್ಮಿಕ ಕ್ಷೇತ್ರದ ಶ್ರದ್ಧಾ ಕೇಂದ್ರಗಳಿಗೆ ಮಾತಾಡಿದರೆ ನಾವು ಬಿಡುವುದಿಲ್ಲ.
ಸರಿ ಸರಿ, ನಿಮಗೆ ಎಂತಾಗಿದೆ ಗೊತ್ತ? ನಿಮಗೆ ಏನಾಗಿದೆ ಗೊತ್ತಾ? ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅಲ್ಲ ಕೇಳಿಸ್ಕೊಳ್ಳಿ, ನೀವ್ ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅದಕ್ಕೆ ಫೋನ್ ಮಾಡ್ತಿರ್ತೀರಿ. ಫಸ್ಟ್ ನನ್ನ ವಿಡಿಯೋವನ್ನ ನೋಡಿ.
ಯಾವುದು ವಿಡಿಯೋ ನೋಡಿಯೇ ಮಾತಾಡಿದ್ದು ಪುನೀತ್ರವರೇ, ನಾನು ವಿಡಿಯೋ ನೋಡಿಯೇ ಮಾತಾಡಿದ್ದು, ಕ್ಲಾರಿಟಿ ಇಲ್ಲದೆ ಮಾತಾಡೋದಲ್ಲ.
ನಾನೇನ್ ಹೇಳಿದ್ದೀನಿ ಅಲ್ಲಿ? ನಾನು ಏನ್ ಹೇಳಿದ್ದೀನಿ ಅಂದೆ? ನಾನೇನ್ ಹೇಳಿದ್ದೀನಿ?
ಏನು?
ಚಕ್ರವರ್ತಿ ಸೂಲಿಬೆಲೆ ಅವರು ಒಂದ್ ಮಾತು ಹೇಳಿದ್ದಾರೆ, ಯಾವುದೋ ಒಂದು ವಿಡಿಯೋದಿಂದಾಗಿ ನಾವು ಧರ್ಮಸ್ಥಳದ ಮೇಲಿರ್ತಕ್ಕಂಥ ಅಥವಾ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆ ಶ್ರದ್ಧೆಯನ್ನ ಕಳೆದುಕೊಳ್ಳುವಷ್ಟು ಇದು ಕಮ್ಮಿ ಇದೆಯಾ ನಮ್ಮ ಶ್ರದ್ಧೆ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಯಾರೋ ಒಬ್ರು ಹೇಳಿದ ತಕ್ಷಣ ನಾವು ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಕಳ್ಕೊಂತೀವ ಅಂತ ಕೇಳಿದ್ದಾರೆ.
ಯಾವ ವಿಡಿಯೋದ ಬಗ್ಗೆ ನೀವು ಹೇಳ್ತಿದ್ದೀರಿ?
ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿರೋದು.
ಹೌದು, ಯಾವ ವಿಡಿಯೋ?
ಆ ವಿಡಿಯೋಗೆ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಯಾವ ವಿಡಿಯೋ?
ನೀವು ಪೂರ್ತಿ ಕೇಳಿಸ್ಕೊಳ್ಳೋದ್ರಿಂದ ನಿಮಗೆ ವಿಷಯನೇ ಗೊತ್ತಾಗದೆ ನೀವು ಸುಮ್ನೆ ಮಾತಾಡಿದ್ರೆ.
ಹೇಳಿ.
ಆ ವಿಡಿಯೋಗೆ ಮಹೇಶ್ ತಿಮರೋಡಿ ಅವರು,
ಚಕ್ರವರ್ತಿ ಸೂಲಿಬೆಲೆ ಯಾವ ವಿಡಿಯೋದ ಬಗ್ಗೆ ಹೇಳಿದ್ರು?
ಹ್ಮ್
ಚಕ್ರವರ್ತಿ ಅವ್ರು ಇನ್ನೇನು ಮಾತಾಡಿಲ್ಲ. ಚಕ್ರವರ್ತಿ ಅವ್ರು ಹೇಳಿರೋದು ಇಷ್ಟೇ, ನಾವು ಯಾರೋ ಏನೋ ಹೇಳಿದ್ರು ಅಂತ ಮಂಜುನಾಥನ
ಹ್ಮ್
ಅದು ಯಾರು ಯಾವ ಕಾರಣಕ್ಕೆ?
ಮೇಲಿರ್ತಕ್ಕಂಥ ನಂಬಿಕೆಯನ್ನ ಕಳ್ಕೋಬಾರ್ದು ಅಂತ ಹೇಳಿದ್ರು.
ಅದು ಯಾರೋ ಏನು ಅಂದರೆ ಯಾರು ಹೇಳಿದ್ದಾರೆ ಈಗ ಮಂಜುನಾಥ ಮತ್ತು ಸಮೀರ್ ಏನು ಹೇಳಿದಾನೆ?
ಸಮೀರ್ ಹೇಳಿದಾನ್ರಿ. ಸಮೀರ್ ಹೇಳಿರೋದನ್ನ ನಾವು ವಿರೋಧ ಮಾಡ್ತೀವಿ. ನೀವು ಪರ ಬರೋದಾದ್ರೆ ನಾವು ವಿರೋಧ ಇದೀವಿ.
ಅಲ್ಲ, ಪರ ಅಂದ್ರೆ ವಿರೋಧ ಹೇಳಿದ್ರೆ ಸಮೀರ್ ಎಂತ ಪರ ವಿರೋಧ?
ಸಮೀರ್ ಹೇಳಿರೋದು, ಸಮೀರ್
ಯಾರ ಪರ ಮಾತಾಡಿದ್ದಾನೆ?
ಧರ್ಮಸ್ಥಳ ಅವನು ಹೇಳಿದಾನಲ್ಲ ಮಂಜುನಾಥ ಸ್ವಾಮಿ.
ಯಾರ ವಿರೋಧ ಮಾತಾಡಿದಾನೆ?
ಸಮೀರ್ ಒಬ್ಬ ಅಲ್ಲ, ಅನೇಕ ಯೂಟ್ಯೂಬರ್ಸ್ ಹೇಳಿದ್ದಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ. ನಾವು ಅದಕ್ಕೆ ವಿರುದ್ಧ ಇದೀವಿ. ನೀವು ಅದ್ರ ಪರ ಬರೋದಾದ್ರೆ ನಾನು ವಿರುದ್ಧ ಇದ್ದೀನಿ.
ಅಲ್ಲ, ನಾನು ಧರ್ಮಸ್ಥಳ ಮಂಜುನಾಥನ ಬಗ್ಗೆ ನಂಬಿಕೆ ಇಲ್ಲ, ನಂಬಿಕೆ ಇಡುದು ಬಿಡುದು ಅವರ ವೈಯಕ್ತಿಕ ವಿಚಾರ.
ಅದನ್ನೇ ನಾವ್ ಹೇಳ್ತಿರೋದು. ಯಾರು ನಂಬಿಕೆ ಇಲ್ಲ ಅಂತ ಮಾತಾಡ್ತಿದಾರೋ ಅವ್ರಿಗೆ ನಾವು ವಿರುದ್ಧ ಇದೀವಿ.
ನಾನು ಕೇಳೋದು ಆ ವಿಡಿಯೋದಲ್ಲಿ, ಸಮೀರ್ನ ವಿಡಿಯೋದಲ್ಲಿ ಸಮೀರ್ ಅಲ್ಲಿ ದೇವಸ್ಥಾನದ ಬಗ್ಗೆ ಏನುಂಟು?
ಕೇಳ್ತಾರೆ. ಸಮೀರ್ ವಿಡಿಯೋ ಮಾಡಿದ ಮೇಲೆ ನೂರಾರು ಜನ ಯೂಟ್ಯೂಬರ್ಸ್ಗಳು ನಾವು ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಮಂಜುನಾಥನ ಮೇಲೆ ನಾವು ನಂಬಿಕೆ ಇಡಲ್ಲ ಅಂತ ಹೇಳಿ ವಿಡಿಯೋ ಮಾಡಿದ್ದಾರೆ.
ಯಾವುದು? ಹ್ಮ್
ಇದೆಲ್ಲ ಆಗಿರೋದು ಈಗ ಒಂದ್ ಕಳೆದ ಒಂದು 15 ದಿವಸದಲ್ಲಿ.
ಹ್ಮ್
ಆ ವಿಚಾರ ಇಟ್ಕೊಂಡು ಚಕ್ರವರ್ತಿ ಅಣ್ಣ ಏನ್ ಹೇಳಿದ್ರು, ಯಾರೋ ಒಬ್ಬ ಏನೋ ವಿಡಿಯೋ ಮಾಡ್ದ ಅಂತೇಳಿ ನಾವು ಧರ್ಮಸ್ಥಳದ ಮೇಲೆ ನಂಬಿಕೆ ಕಳ್ಕೊಬೇಕಾ, ನಮ್ಮ ಶ್ರದ್ಧೆ ಅಷ್ಟೇನಾ, ನಮ್ಮ ಮಂಜುನಾಥನ ಮೇಲಿನ ನಂಬಿಕೆ ಭಕ್ತಿ ಇಷ್ಟೇನಾ ಅಂತ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಧರ್ಮಸ್ಥಳ ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಸರಿಯಾ ತಪ್ಪ?
ಅದಕ್ಕೆ ಮಹೇಶ್ ತಿಮರೋಡಿ ಅವರು ಚಕ್ರವರ್ತಿ ಅವರಿಗೆ ಬೈದಿದ್ದಾರೆ, ಅವರ ತಾಯಿ ಸುಳ್ಳು ಅಂತ ಎಲ್ಲ ಬೈದಿದ್ದಾರೆ.
ಧರ್ಮಸ್ಥಳ ಸಮೀಪ ವ್ಯಕ್ತಿಯ ಹೆಸರಲ್ಲಿ.
ನೋಡಿ, ನನಗೆ ಅವರ ತಾಯಿ ವಿಷಯ ಆ ಚರ್ಚೆ ಮಾಡೋದಿಲ್ಲ. ನನಗೆ ಇಲ್ಲಿ ಧರ್ಮಸ್ಥಳ ನನಗೆ ಧರ್ಮಸ್ಥಳ ಹೇಳುವಾಗ ನಾನೊಂದು ಹೇಳ್ತೇನೆ ಪುನೀತ್ರವರೇ, ನೀವು ಹಿಂದುತ್ವ ಪರ ಅಂತ ಮಾತಾಡುವವರು, ಹಿಂದೂಗಳು ಅಂತ ಮಾತಾಡೋರು, ಹೌದಾ?
ನೀವು ಚರ್ಚೆನೆ ಮಾಡ್ಲಿಲ್ಲ ಅಂತ ಅಂದ್ಮೇಲೆ ನಮಗೂ ನಿಮ್ಗೂ ಯಾವ ಮಾತೇ ಇಲ್ಲ ಇಲ್ಲಿ. ಇಲ್ಲಿ ಧರ್ಮ, ಇಲ್ಲಿ ಹಿಂದುತ್ವ ಧರ್ಮ ಯಾವುದು ಬಂದೇ ಇಲ್ಲ. ಇಲ್ಲಿ ಬಂದಿರೋದು ಇಷ್ಟೇ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಶ್ರದ್ಧೆ ನಂಬಿಕೆ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ, ನಾವ್ ಇಟ್ಕೊಂಡಿದೀವಿ.
ಅಲ್ಲ ಅಲ್ಲ, ಸರಿ, ಶ್ರದ್ಧೆ ನಂಬಿಕೆ ಎಲ್ಲ ಇಟ್ಕೊಳ್ಳುವ, ಯಾರು ಶ್ರದ್ಧೆ ನಂಬಿಕೆ ಇಲ್ಲದವರಲ್ಲ.
ನಮ್ಮ ನಂಬಿಕೆಯನ್ನ ನೀವು ಪ್ರಶ್ನೆ ಮಾಡೋದಾದ್ರೆ, ನಿಮ್ಮ ಮಂಜುನಾಥ ಅಲ್ಲಿ ಇಲ್ಲ ಅಂತ ನೀವ್ ಹೇಳೋದಾದ್ರೆ ನಾನು ಅದನ್ನ ವಿರೋಧಿಸ್ತೇನೆ.
ನಾನೀಗ ಪುನೀತ್ರವರೇ ಒಂದು, ನೀವು ವಿರೋಧಿಸಿ ಅದು ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರಿಸಿ. ಒಂದು ಧರ್ಮ ನೀವ್ಯಾಕೆ ಉತ್ತರಿಸಬೇಕು?
ನಿಮ್ ಪ್ರಶ್ನೆಗೆ ನಾನು ಯಾಕೆ ಉತ್ತರ ಕೊಡ್ಬೇಕು?
ನಾವೆಲ್ಲ ಸೌಜನ್ಯ ಹೋರಾಟಕ್ಕೆ ಹೋಗುವಾಗ ಅಲ್ಲಿ ಧರ್ಮಸ್ಥಳದ ಬಗ್ಗೆ ಯಾರೂ ಮಾತಾಡಲಿಲ್ಲ.
ಯಾಕೆ? ನೀವು ಸೌಜನ್ಯ ಪರ ಹೋರಾಟ ನಾವು ವಿರೋಧ ಮಾಡೋ ಇಲ್ವಲ್ಲ, ನೀವು ಮಾಡಿ, ಬೇಡ ಅಂದವ್ರು ಮಾಡ್ರಿ, ನೀವು ಮಾಡಿ ಹೋರಾಟ, ನೀವು ಮಾಡಬೇಡಿ ಅಂತ ಯಾರು ಹೇಳಿರೋದು?
ನಿಮ್ಮ ಹತ್ರ ಒಂದು ಪ್ರಶ್ನೆ ಎತ್ತಲೇಬೇಕು, ನಿಮ್ಮ ಎತ್ತಲೇಬೇಕು. ಯಾಕೆಂದ್ರೆ ಧರ್ಮಸ್ಥಳ ದೇವಸ್ಥಾನ ಒಬ್ಬ ವ್ಯಕ್ತಿಯ ಹೆಸರು ಮಾಡುವುದು ಸರಿಯಾ?
ಹಲೋ ಮೇಡಮ್, ನಿಮಗೆ ಯಾರು ಮಾಡಬೇಡಿ ಅಂತ ಹೇಳಿಲ್ಲ. ನೀವು ಹೋರಾಟ ಮಾಡ್ರಿ, ಬೇಡ ಅಂದವ್ರು ಯಾರು?
ಧರ್ಮಸ್ಥಳ ದೇವಸ್ಥಾನ ಹಿಂದೂಗಳ ದೇವಸ್ಥಾನವನ್ನು ಒಬ್ಬ ವ್ಯಕ್ತಿಯ ಹೆಸರಿಗೆ ಮಾಡುವುದು ಸರಿಯಾ ತಪ್ಪ?
ರೀ ಅದು ಕೇಳಿಕೊಳ್ಳ್ರಿ, ಸಾವಿರಾರು ದೇವಸ್ಥಾನಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸರ್ಕಾರಕ್ಕೆ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಿತ್ಯ IAS IPS ಅದನ್ನ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರಲ್ಲ, ಫಸ್ಟ್ ಅವರನ್ನ ಕೇಳ್ರಿ.
ಆ ಪ್ರಶ್ನೆ ನಿಮ್ಮ ಹಿಂದೂ ಸಂಘಟನೆಯವರು ನೀವು ಹಿಂದೂ ಸಂಘಟನೆ ಹಿಂದುತ್ವ ಹೇಳುವವರು ಆ ಪ್ರಶ್ನೆಯನ್ನು ಯಾಕೆ ಕೇಳಲಿಲ್ಲ?
ಅಲ್ಲಿ ಮುಸಲ್ಮಾನರು ಅನೇಕ ದೇವಾಲಯಗಳನ್ನ ಒತ್ತುವರಿ ಮಾಡ್ಕೊಂಡು ಅದು ನಮ್ದು ಅಂತ ಮಾಡ್ತಾ ಇದಾರಲ್ಲ, ಅದನ್ನ ಕೇಳ್ರಿ. ಜೈನರು ಬೇರೆ ಯಾರು ಅಲ್ಲ ಮೇಡಮ್, ಮೇಡಮ್ ಮೇಡಮ್ ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ.
350ಕ್ಕಿಂತ ಜಾಸ್ತಿ ದೇವಸ್ಥಾನವನ್ನು ಎಂಡೋಸ್
ಇಲ್ಲಿ ಜೈನರು ಯಾರು? ಜೈನರ ಮೊದಲ ತೀರ್ಥಂಕರನ ಹೆಸರು, ನೀವು ಸಾಮಾಜಿಕ ಹೋರಾಟಗಾರರು ಅಂತೀರ, ಜೈನ ತೀರ್ಥಂಕರರಲ್ಲಿ ಮೊದಲ ತೀರ್ಥಂಕರನ ಹೆಸರೇನು?
ನನಗೆ ಜೈನರು ಹಿಂದೂಗಳು ಅಂತ ಹೇಳುವುದಲ್ಲ, ನಾನು ಹೇಳುವುದು
ಮೇಡಮ್ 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 ಮೇಡಮ್, ದೇವಸ್ಥಾನನೇ ಆಗ್ಲಿ, ನಾನೇ ಬರ್ತೀನಿ ಕೇಳ್ರಿ, ಕೇಳ್ರಿ ರೀ.
ದೇವಸ್ಥಾನವನ್ನು ಒಬ್ಬ ವ್ಯಕ್ತಿಯ ಹೆಸರಿಗೆ ಭೂ ಕಬಳಿಕೆ ಮಾಡಿ ದೇವಸ್ಥಾನವನ್ನು ಒಬ್ಬನ ಹೆಸರಿಗೆ ಮಾಡುವುದು ಸರಿಯಾ?
ಅದು ನಮ್ಮ ಹಿಂದೂಗಳ ಹೆಸರಲ್ಲೇ ಇದೆ ರೀ, ನಮ್ಮ ಹಿಂದೂಗಳ ಹೆಸರಲ್ಲೇ ಇದೆ ರೀ.
ಯಾರ ಹೆಸರಲ್ಲಿ? ಯಾರ ಹೆಸರಲ್ಲಿ?
ಯಾರ ಹೆಸರಲ್ಲಿಲ್ಲ, ಹೆಗ್ಡೆಯವರ ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿದೆ.
ನೀವು ನನ್ನ ಮುಂದೆ ಬಂದು ಕೂತ್ಕೊಳ್ತೀರಾ? ದಾಖಲೆ ಕೊಡ್ಬೇಕಾ ನಾನು?
ರೀ, ಅದು ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿದೆ ಅಂತ ನಾನೇ ಹೇಳ್ತಾ ಇದ್ದೀನಲ್ರಿ.
ನಾನು ಅದೇ ಹೇಳುದು, ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ದೇವಸ್ಥಾನ ಅದೇ ದೇವರ ಹೆಸರಿಗೆ ಇರುವಾಗ, ಆ ದೇವಸ್ಥಾನ ಹಿಂದೂ ದೇವಸ್ಥಾನ ಅಂತ ಈ ದೇವರ ಹೆಸರಲ್ಲಿ ಇರುವಾಗ ಒಬ್ಬ ವ್ಯಕ್ತಿಯ ಹೆಸರಿಗೆ ಹೇಗೆ ಮಾಡಿದ್ರು?
ಆ ದೇವಸ್ಥಾನ ಅವ್ರ ಅಭಿವೃದ್ಧಿ ಮಾಡಿದ್ದವರು ಅವ್ರ ಹೆಸರಲ್ಲಿದೆ ಬಿಡ್ರಿ. ನಿಮ್ಗೇನ್ರಿ ಕಷ್ಟ? ಅವ್ರೇನ್ ಅನ್ಯಾಯ ಮಾಡ್ತಿದಾರೆ ಏನ್ರಿ? ದೇವ್ರ ದುಡ್ಡಲ್ಲಿ ಅವ್ರು ಅನ್ಯಾಯ ಮಾಡ್ತಿದಾರ? ನಿಮ್ಮ ಹತ್ರ ದಾಖಲೆ ಇದೆಯಾ? ತಗೊಬನ್ನಿ, ಪ್ರಶ್ನೆ ಮಾಡೋಣ.
ದೇವರ ದುಡ್ಡು ಬಿಡಿ, ದೇವರ ದುಡ್ಡನ್ನೇ ನಾನು ಹೇಳುದು.
ದೇವರ ದುಡ್ಡಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ.
ಕಬಳಿಕೆ ಮಾಡಿದ್ದು, ಆ ದೇವಸ್ಥಾನದ ಜಾಗವನ್ನು ಕಬಳಿಕೆ ಮಾಡಿದವರು ಯಾರು?
ನಿತ್ಯ ಹಸಿದುಕೊಂಡು ಹೋಗೋರಿಗೆ ಛತ್ರಕ್ಕೆ ಅನ್ನದಾನ ಕೊಟ್ಟಿದ್ದಾರೆ, ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಕೊಟ್ಟಿದ್ದಾರೆ. ಅನೇಕರಿಗೆ ವ್ಯವಸ್ಥೆ, ಏನೇನ್ ವ್ಯವಸ್ಥೆ ಬೇಕೋ ಅದು ಮಾಡಿದ್ದಾರೆ.
ಯಾರ ಹಣದಿಂದ?
ಸಾವಿರಾರು ದೇವಾಲಯಗಳನ್ನ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ.
ಯಾರ ಹಣದಿಂದ ವ್ಯವಸ್ಥೆ ಮಾಡಿದ್ದು? ಯಾವ ಕುಟುಂಬದ ಆಸ್ತಿಯಿಂದ ವ್ಯವಸ್ಥೆ ಮಾಡಿದ್ದು?
ಯಾಕೆ ಒಂದು ಧರ್ಮಸ್ಥಳ ಕ್ಷೇತ್ರ ಇಷ್ಟೆಲ್ಲ ಮಾಡ್ತಿದೆ ಅಂತ ನಿಮಗೆ ಹೊಟ್ಟೆ ಉರಿನಾ?
ಎಲ್ಲ ಹಿಂದೂಗಳು ಹಾಕಿದ ಡಬ್ಬದ ಹಣದಿಂದ ವ್ಯವಸ್ಥೆ ಮಾಡ್ತಾರೆ ವಿನಃ ಯಾರ ಹಣದಿಂದ ವ್ಯವಸ್ಥೆ ಮಾಡುದು?
ರೀ, ಹಿಂದೂಗಳು ಹಾಕಿರೋ ದುಡ್ಡದ ಹಣವನ್ನೇ ಬೇರೆ ದೇವಸ್ಥಾನದಿಂದ ಸರ್ಕಾರ ಎತ್ಕೊಂಡು ನಡೆಸ್ತಿದೆಯಲ್ಲ, ಫಸ್ಟ್ ಸರ್ಕಾರ ಪ್ರಶ್ನೆ ಮಾಡ್ರಿ.
ಸರ್ಕಾರ ಪ್ರಶ್ನೆ ಕೇಳಿ, ನಿಮ್ಮ ಸಂಘಟನೆಗಳು ಎಂತ ಇರುದು? ಮೊದಲು ನೀವು
ನಾವು ಮಾಡ್ತಾ ಇದೀವಿ, ನೀವ್ ಯಾಕೆ ನಮ್ಮನ್ ಕೇಳೋದಕ್ಕೆ ಬನ್ನಿ ಬನ್ನಿ ಅಂತ? ನಿಮ್ಮ ಹೋರಾಟ ಏನಿದೆ ಅದನ್ನ ನೀವು ಮಾಡಿ, ನಮ್ಮನ್ನೇನ ಕರಿತೀರಿ?
ಕದ್ರಿ ಮಂಜುನಾಥನನ್ನು ಸರ್ಕಾರಕ್ಕೆ ಕೊಡುವಾಗ ಎಲ್ಲಿ ಸತ್ತಿದ್ದೀರಿ ನೀವೆಲ್ಲ ಪ್ರಶ್ನೆ ಮಾಡುವವರು?
ನೀವ್ ಯಾವ ಹುಚ್ಚ ಹಿಡಿದ್ರಂಗ್ ಮಾತಾಡ್ತೀರಿ? ನಿಮ್ ಹೋರಾಟ ಏನಿದೆ ಅದ್ ನೀವು ಮಾಡಿ, ನಮ್ಮನ್ನ ಯಾಕೆ ಕರಿತೀರಾ?
ಹುಚ್ಚು ನಿಮಗೆ ಸರಿ ಇಲ್ಲ ರೀ. ನೀವು ಮಾತಾಡುವಾಗ ಪ್ರತಿಯೊಂದನ್ನು ನೀವು ಇಲ್ಲಿ ವಿಭಜನೆ ಮಾಡ್ಲಿಕ್ಕೆ ಹೋಗಬೇಡಿ.
ಯಾವ್ದು ನಾವೆಲ್ಲ ವಿಭಜನೆ ಮಾಡ್ತಾ ಇರೋದು?
ಇಲ್ಲಿ ಎಲ್ಲರೂ ಹೋರಾಟಗಾರರು, ನೈಜ ಹೋರಾಟಗಾರರು ನಮ್ಮೊಂದಿಗೆ ಬಂದದ್ದು, ನೈಜ ಹಿಂದುತ್ವದವರು ಬಂದದ್ದು ವಿನ ಯಾವ ದೊಣ್ಣೆ ನಾಯಕರು ಬಂದಿರಲಿಲ್ಲ.
ನಿಮ್ಮಂತ ಮೂರ್ಖರು ಮಾಡ್ತಾ ಇರೋದು, ನಾವಲ್ಲ. ನಿಮ್ಮಂತ ಮೂರ್ಖರು ಮಾಡ್ತಾ ಇರೋದು. ನಿಮ್ಮಂತ ಮೂರ್ಖರಿದ್ದಾರಲ್ಲ, ಶತ ಮೂರ್ಖರು, ಏನು ತಿಳಿಯದಂತವ್ರು, ತಿಳಿಯದಂತವ್ರು ನೀವು ಮಾಡ್ತಿದ್ದೀರಲ್ಲ, ನೀವು ಮಾಡ್ತಿದ್ದೀರಲ್ಲ ಜೈನ ಜೈನ ಹಿಂದೂ ಬೇರೆ ಬೇರೆ, ಜೈನ ಬೇರೆ ಹಿಂದೂ ಬೇರೆ ಅಂತ.
ನಿಮ್ಮ ಸೂಲಿ ಬೆಲೆ ಆಗ್ಲಿ ನೀವಾಗ್ಲಿ ಯಾವ ನಾಯಕನು ಬರಲಿಲ್ಲ. ನಮ್ಮೊಟ್ಟಿಗೆ ಇದ್ದದ್ದು ಎಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರು.
ನಿಮ್ಮಂತ ಮೂರ್ಖ ಶಿಖಾಮಣಿಗಳು ಮೊದಲು ಮೊದಲು ಶವಪೆಟ್ಟಿಗೆಗೆ ಹೋದ್ರೆ ಸರಿ ಹೋಗುತ್ತೆ.
ಈ ಪ್ರಶ್ನೆಗೆ ಉತ್ತರ ಕೊಡಿ. ಈ ಪ್ರಶ್ನೆಗೆ ದೇವಸ್ಥಾನದ ಜಾಗವನ್ನು ಕೊಳ್ಳೆ ಹೊಡೆದು ಅವನ ಹೆಸರಿಗೆ ಮಾಡಿದಕ್ಕೆ ಉತ್ತರ ಕೊಡಿ, ಉತ್ತರ ಕೊಡಿ. ಕಟ್ಟೈನ ಕಲ್ವನ.
The number you have dialed is currently busy. Please try later.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ.
ನೋಡಿ, ನಮ್ಮ ದೊಡ್ಡ ಪುನೀತ್ ಕೆರೆಹಳ್ಳಿ ಅಂತ ದೊಡ್ಡ ಮೀಸೆ ತಿರುವಿ ಹಿಂದುತ್ವ ಹಿಂದುತ್ವ ಅಂತ ಹೇಳುವ ಬೊಗಳೆ ಬಿಡುವ ಪುನೀತ್ ಕೆರೆಹಳ್ಳಿ ನೋಡಿ. ನಾನು ಕರೆ ಮಾಡಿದಾಗ ಸ್ಪಷ್ಟ ಉತ್ತರ ಕೊಡಲಿಕ್ಕೆ ಇವನಿಗೆ ಗೊತ್ತಿಲ್ಲ. ಯಾರನ್ನ ಅವನು ಯಾವನನ್ನು ಚಕ್ರವರ್ತಿ ಸೂಲಿಬೆಲೆಯನ್ನು ಸಮರ್ಥನೆ ಮಾಡುವ ಹೋಗುವ ಇವನಿಗೆ ಅಲ್ಲಿ ಹಿಂದೂ ದೇವಸ್ಥಾನವನ್ನು ಕೊಳ್ಳೆ ಹೊಡೆದು ಯಾವನೋ ಒಬ್ಬ ತನ್ನ ಹೆಸರಿಗೆ ಮಾಡಿದರೂ ಸಹ ಮಾಡಲಿ ಅಪ್ಪ ಅಂತ ಹೇಳುವುದಾದರೆ, ತಾವೆಲ್ಲರೂ ಇಲ್ಲಿ ಗಮನಿಸಬೇಕು, ಎರಡು ನಕಲಿ ಮುಖವಾಡಗಳು. ಒಂದು ಕಡೆಯಿಂದ ನಮ್ಮ ಹಿಂದೂ ದೇವರಾದ ಅಣ್ಣಪ್ಪ ಮಂಜುನಾಥನ ದೇವಸ್ಥಾನವನ್ನು ಅವರ ಹೆಸರಿಗೆ ಮಾಡಿಕೊಂಡು ಅಲ್ಲಿ ಹಿಂದೂಗಳಿಗೆ ಯಾವುದೇ ಪೂಜೆ ಮಾಡುವ ಹಕ್ಕಿಲ್ಲ ಅಂತ ಹೇಳಿಕೊಂಡು ತನ್ನ ಹೆಸರಿಗೆ ಮಾಡಿಕೊಂಡು ವ್ಯಾಪಾರೀಕರಣ ಮಾಡುವಂತಹ ಒಂದು ನಕಲಿ ಮುಖವಾಡ ಆದರೆ, ಇನ್ನೊಂದು ಕಡೆಯಿಂದ ಹಿಂದುತ್ವ ಮತ್ತು ಹಿಂದೂ ಅಂತ ಹೇಳಿ ವ್ಯಾಪಾರೀಕರಣ ಮಾಡುವಂತಹ ಇಂಥ ನಕಲಿ ಹಿಂದುತ್ವವಾದಿಗಳನ್ನು ನಮ್ಮ ಸಮಾಜದಿಂದ ಬಹಿಷ್ಕಾರ ಮಾಡಬೇಕು. ಯಾಕೆಂದರೆ ಕೆಲವು ಪ್ರಶ್ನೆಗಳನ್ನು ಕೇಳುವಾಗ ಈತನಿಗೆ ಉತ್ತರ ಕೊಡಲಿಕ್ಕೆ ಹೋಗದಲ್ಲಿ ಪಲಾಯನವಾದಿಯಾಗಿ ಮಾಡಿಕೊಂಡು ನನ್ನ ಮೊಬೈಲನ್ನೇ ಬ್ಲಾಕ್ ಮಾಡಿದವ. ಇವರೆಲ್ಲ ಹಿಂದೂ ಸಮಾಜಕ್ಕೆ ಮಾರಕ ಮತ್ತು ಕಂಟಕಗಳು. ಹಾಗಾಗಿ ಎಲ್ಲ ನಮ್ಮ ಹಿಂದೂ ಸಮಾಜದ ಬಾಂಧವರು ಈ ಎರಡು ನಕಲಿ ಮುಖವಾಡ ಹಾಕಿಕೊಂಡು ಒಂದು ಕಡೆಯಿಂದ ದೇವರನ್ನಿಡ್ಕೊಂಡು ವ್ಯಾಪಾರೀಕರಣವನ್ನು, ಇನ್ನೊಂದು ಕಡೆಯಿಂದ ಹಿಂದೂಗಳು ಮತ್ತು ಹಿಂದುತ್ವ ಹೇಳಿಕೊಂಡು ಮುಂದೆ ಬಂದು ವ್ಯಾಪಾರೀಕರಣ ಮಾಡುವಂಥ ಇಂಥ ನಕಲಿಗಳನ್ನು ಸಮಾಜದಿಂದ ಬಹಿಷ್ಕಾರ ಮಾಡಬೇಕಂತ ನಾನು ಹೇಳ್ತಾ ಇದ್ದೇನೆ. ನಿಮಗೆ ಗೊತ್ತಿರಬೇಕು, ಪ್ರತಿ ಒಂದು ಹಿಂದೂ ದೇವಸ್ಥಾನ ಆಗಲಿ ಯಾವುದೇ ದೇವಸ್ಥಾನ ಆ ದೇವರ ಹೆಸರಲ್ಲೇ ಇರಬೇಕು ವಿನಃ ಒಬ್ಬ ವ್ಯಕ್ತಿಯ ಹೆಸರಲ್ಲಿಲ್ಲ ಇರಬಾರ್ದು. ಅದಲ್ಲದೆ ಇವರೊಂದು ಅದನ್ನು ಕೊಂಡೋಗಿ ಇಲ್ಲಿ ಪೂಜೆ ಮಾಡುವ ಹಕ್ಕು ಹಿಂದೂಗಳಿಗಿಲ್ಲ, ಇದು ನಮ್ಮ ಟ್ರಸ್ಟ್ ಅಂತ ಮಾಡಿದ ಮೇಲೆ ಒಂದು ದೇವಸ್ಥಾನವನ್ನು ಇದು ನಮ್ಮ ಇನ್ಸ್ಟಿಟ್ಯೂಷನ್ ಟ್ರಸ್ಟ್ ಅಂತ ಹೇಳಿ ಅದನ್ನು ಕಬಳಿಕೆ ಮಾಡುವಾಗ, ಭೂ ಕಬಳಿಕೆ ಮಾಡುವಾಗ ಅದರ ಬಗ್ಗೆ ಇವನಿಗೆ ಜ್ಞಾನವೇ ಇಲ್ಲ. ಅದನ್ನೇ ಇವನು ಸಮರ್ಥನೆ ಮಾಡಿಕೊಂಡು ಹೋಗುದು ಹೇಳುವಾಗ ಇವನು ಯಾವ ಹಿಂದೂ ಅಂತ ನಾನು ಕೇಳಬೇಕು. ನನಗೆ ಇವನ ಹತ್ರ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕಿತ್ತು. ಇವನು ಮೊದಲು ಕರೆ ಮಾಡುವಾಗ ಭಾರಿ ಇದರಲ್ಲಿ ಅಕ್ಕ ಹೇಳಿ ನಮಸ್ತೆ ಅಂತ ಹೇಳುವ, ಮತ್ತೆ ಮಾತಾಡ್ತಾ ಮಾತಾಡ್ತಾ ಇವನ ಹಿಂದುತ್ವ ಧರ್ಮ ಇವನ ಶಬ್ದಗಳನ್ನು ನೋಡುವಾಗ ಇವನು ಮ್ಯಾಡಮ್ ಅಂತ ಬಂತು. ಆನಂತರ ಲಾಸ್ಟಿಗೆ ಹೇಳ್ತಾನೆ ಮೂರ್ಖರು ಹುಚ್ಚರು ಅರ್ಥ ಆಗುದಿಲ್ಲ, ಇಂಥ ಮೂರ್ಖ ಶಿಖಾಮಣಿಗಳನ್ನು ಶವಪೆಟ್ಟಿಗೆಯಲ್ಲಿ ಹಾಕಬೇಕು ಅಂತ ಹೇಳ್ತಾನಲ್ಲ. ಶವಪೆಟ್ಟಿಗೆ ನಿಂದಲ್ಲ, ನಿನಗೆ ಮಾತಾಡುವಾಗ ನಿನ್ನ ಸೂಲಿ ಬೆಲೆಗೆ ಮಾತಾಡುವಾಗ ಎಷ್ಟು ಕೋಪ ಬರ್ತದೆ. ನೀನೊಂದು ನಾಲಾಯಕ್, ನೀನೊಂದು ಗಂಡಸು, ಹಿಂದೂ ಗಂಡಸು ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಉಂಟು. ಶವಪೆಟ್ಟಿಗೆ ನನ್ನದಲ್ಲ, ಯಾರೆಲ್ಲ ಇಷ್ಟು ಹಿಂದೂ ಹೆಣ್ಣು ಮಕ್ಕಳನ್ನು ಆ ಕ್ಷೇತ್ರದಲ್ಲಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದಾರ, ತಾಕತ್ತಿದ್ರೆ ನೀನು ಮೀಸೆ ಇದ್ದ ಗಂಡಸಾದ್ರೆ ಅವರನ್ನು ಶವಪೆಟ್ಟಿಗೆಗೆ ಹಾಕು. ಯಾರು ನಮ್ಮ ಹಿಂದೂ ದೇವಸ್ಥಾನದ ಹಣವನ್ನು ಕೊಳ್ಳೆ ಹೊಡೆದು ಯಾವುದ ಯಾವುದ ಬಿಸ್ನೆಸ್ಸಿಗೆ ಬಡ್ಡಿ ದಂಧೆಗೆ ಉಪಯೋಗ ಮಾಡಿಕೊಂಡು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡಿಕೊಂಡು ಅವರ ಬಡವರು ತಂದು ಹಾಕಿದ ಹಣದಲ್ಲಿ ಕೊಳ್ಳೆ ಹೊಡೆಯುವುದಾದರೆ ನೀನು ಅದನ್ನು ಹೇಳ್ತಿ, ಬೇರೆ ದೇವಸ್ಥಾನಕ್ಕೆ ಕೊಡ್ತಾ ಇದ್ದಾರೆ, ಅನ್ನ ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾರೆ. ಬೇರೆ ದೇವಸ್ಥಾನ ನಿನಗೆ ಕಾಣಲಿಲ್ವಾ? ಬೇರೆ ದೇವಸ್ಥಾನ ಕಾಣಲಿಲ್ವಾ? ಕೇವಲ ಈ ದೇವಸ್ಥಾನ ಮಾತ್ರ ಅಲ್ಲ, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ 360ಕ್ಕಿಂತ ಜಾಸ್ತಿ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ಮಾಡುವಾಗ ನೀವೆಲ್ಲ ಎಲ್ಲಿ ಸತ್ತಿದ್ದೀರಿ? ನಿಮ್ಮದೇ ಇಲ್ಲಿ ಸಂಘಟನೆ ಕಾಲಬುಡದಲ್ಲಿದ್ದ ಆ ಆಫೀಸ್ ಮಾಡಿಕೊಂಡು ಮಂಜುನಾಥ ಅಣ್ಣಪ್ಪನ ಕಾಲಬುಡದಲ್ಲಿ ಆಫೀಸ್ ಮಾಡಿಕೊಂಡಿದ್ದ ಕದ್ರಿ ದೇವಸ್ಥಾನವನ್ನು ಎಂಡೋಮೆಂಟ್ ಮಾಡಿಕೊಂಡು ಹೋಗುವಾಗ ನಿಮ್ಮ ದೊಡ್ಡ ದೊಡ್ಡ ಮಾತಾಡೋರು ಎಲ್ಲಿದ್ದೀರಿ ನೀವು? ನಿನ್ನ ಸೂಲಿ ಬೆಲೆ ಬಂದು ಇಲ್ಲಿಂದೆಲ್ಲ ಪಾದಯಾತ್ರೆ ಹೊರಟದ್ದು ಕದ್ರಿ ಅಣ್ಣಪ್ಪ ಮಂಜುನಾಥನ ಸಾನ್ನಿಧ್ಯದಲ್ಲಿ. ಆಗ ಗೊತ್ತಾಗ್ಲಿಲ್ವ ನಿಮಗೆ ಅದು ಸರ್ಕಾರಕ್ಕೆ ಹೋದದಂತ? ಆಗ ನಿಮಗೆ ಹಿಂದುತ್ವ ಹಿಂದೂಗಳು ಅಂತ ಗೊತ್ತಿರ್ಲಿಲ್ವಾ? ನಿನಗೆ ನಾಲಾಯಕ ಅವಿವೇಕಿಗೆ ನಾವು ಯಾರಂತಲೇ ಗೊತ್ತಿಲ್ಲ ಮಾರೆ. ನಿನ್ನೆ ಮೊನ್ನೆ ಬಂದವ ಇವತ್ತು ನೀನು ಹಿಂದುತ್ವದ ಬಗ್ಗೆ ಮಾತಾಡ್ತೀಯಲ್ಲ, ಹಿಂದುತ್ವ ಬಗ್ಗೆ ಮಾತಾಡ್ತೀಯಲ್ಲ. ನಿನ್ನ ನಾಯಕರ ಹತ್ರ ಕೇಳು, ನಾವು ಹಿಂದುತ್ವಕ್ಕೋಸ್ಕರ ಎಷ್ಟು ಕೆಲಸ ಮಾಡಿದೆ, ಹಿಂದೂ ಧರ್ಮಕ್ಕೋಸ್ಕರ ಎಷ್ಟು ಕೆಲಸ ಮಾಡಿದ್ದೇವೆ, ಮಹಿಳೆಯರಿಗೋಸ್ಕರ ಎಷ್ಟು ಕೆಲಸ ಮಾಡಿದ್ದೇವೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಎಷ್ಟು ಕೆಲಸ ಮಾಡಿದೆ ಅಂತ ನಿನ್ನ ಇಲ್ಲಿನ ನಾಯಕರುಗಳಿಗೆ, ಹಿಂದೂ ಸಂಘಟನೆ ನಾಯಕರಿಗೆ ಪ್ರಶ್ನೆ ಕೇಳು, ಪ್ರಸನ್ನ ರವಿ ಯಾರು ಅಂತ.
ಅವಿವೇಕಿ, ನಿನಗೆ ಯಾರು ಅಂತ ಗೊತ್ತಿಲ್ಲದಿದ್ದರೆ ತಲೆ ಸರಿಲ್ಲದವರು, ಹುಚ್ಚರು, ನಿನ್ನಂಥ ಮೆಂಟಲ್ಗಳು ಒಂದು ಮಹಿಳೆಗೆ ಈ ರೀತಿ ಮಾತಾಡುವಾಗ ನೀನಿವತ್ತು ಸಮರ್ಥನೆ ಮಾಡಿಕೊಂಡು ಬರ್ತಾ ಇದೆಯಲ್ಲ ಸೂಲಿಬೆಲೆಯನ್ನು, ನಿನ್ನ ಬಾಯಿಯಲ್ಲಿ ಬರುವ ಮಾತುಗಳೇನು? ನಿನ್ನ ಬಾಯಿಯಲ್ಲಿ ಬರುವ ಮಾತುಗಳು ಕೇವಲ ನಾನು ಹೇಳಿದನಲ್ಲ, ಶಾಲ್ ಹಾಕಿಕೊಂಡು ದೊಡ್ಡ ಮೀಸೆ ಇಟ್ಕೊಂಡು ಹೋದ ಕೂಡಲೇ ಗಂಡಸಾಗಲ್ಲ, ಗಂಡಸಾಗಲ್ಲ. ನಿನ್ನನ್ನು ಯಾರೂ ಹಿಂದೂ ಅಂತ ಹೇಳಲ್ಲ. ನಾನಿವತ್ತು ನಿನಗೆ ಚಾಲೆಂಜ್ ಆಗ್ತಿದ್ದೇನೆ, ನೀನು ಉಜಿರೆಗೆ ಬರ್ತೇನೆ, ಬಂದು ನಿಲ್ತೇನೆ ಅಂತ ಹೇಳ್ತಿದ್ಯಲ್ಲ, ತಾಕತ್ತಿದ್ರೆ ಬಾ, ತಾಕತ್ತಿದ್ರೆ ಬಾ. ನಿನಗೆ ನಾನು ಸ್ವಾಗತ ಮಾಡ್ತೇನೆ ನಿನಗೂ ಮತ್ತು ಸೂಲಿಬೆಲೆಗೆ. ನೀನು ಒಂದು ಹಿಂದೂ ಆದರೆ, ನೀನು ಹಿಂದುತ್ವ ಅಂತ ಹೇಳುವವನು, ಬಾ ನನ್ನ ಜೊತೆಗೆ ಅಲ್ಲಿ ಭಗವದ್ಧ್ವಜ ಹಾರಿಸುವ ಬಾ, ಅದು ಮಾಡು. ಕೇವಲ ನಾಮ ಹಾಕಿಕೊಂಡು ಬೊಗಳೆ ಬಿಡ್ತಾ ಏನೇನು ಮಾತಾಡಿಕೊಂಡು ಹೋಗುದಲ್ಲ. ಹಿಂದೂಗಳ ಭಾವನೆಗಳಿಗೆ ಎಲ್ರಿಗೂ ಆ ಗೌರವ ಭಾವನೆ ಇದ್ದ ಕಾರಣ ನಾವು ಮಾತಾಡ್ತಾ ಇದ್ದೇವೆ. ಅಲ್ಲಿ ಸೌಜನ್ಯ, ಸೌಜನ್ಯ ಮಾತ್ರ ಅಲ್ಲ, ಇಷ್ಟು ಕೊಲೆಗಳಾದದ್ದು ಹಿಂದೂಗಳದ್ದು ಕೊಲೆ ಆದದ್ದು, ಆಗ ನೀನು ಸತ್ತಿದ್ಯಾ? ಒಂದು ತಾಯಿ ದೇಶಭಕ್ತ ಒಬ್ಬನನ್ನು ಕೊಟ್ಟಿದ್ದಾರೆ, ರಾಷ್ಟ್ರಕ್ಕಾಗಿ ರಾಷ್ಟ್ರಕ್ಕಾಗಿ ಕೊಟ್ಟಿದ್ದಾರೆ ಹೇಳ್ತಾರಲ್ಲ, ದೇಶಭಕ್ತನನ್ನು ಕೊಟ್ಟವ ದೇಶಭಕ್ತ ಏನು ಮಾಡಿದ್ದ ಇದುವರೆಗೆ? ಇಲ್ಲಿನ ಸಾಮಾನ್ಯ ಸಾಮಾನ್ಯ ಸಂಘಟನೆ ಕಾರ್ಯಕರ್ತರು ಸಹ ಹಿಂದುತ್ವ ಹಿಂದುತ್ವ ಅಂತ ಹೋರಾಟ ಮಾಡಿ ನೂರಾರು ಕೇಸುಗಳನ್ನು ತಲೆಗೆ ಹಾಕಿ ಜೈಲಲ್ಲಿ ಕೂತಿದ್ದವರು. ನಿನ್ನ ಇವನು ಸೂಲಿಬೆಲೆ ನಾಯಕ ಏನು ಮಾಡಿದ್ದಾನೆ? ಕೇವಲ ವೇದಿಕೆಯಲ್ಲಿ ನಿಂತು ಭಾಷಣ ಬಿಗಿಯುವುದು, ಆ ಹುಡುಗರನ್ನು ಮುಂದೆ ಹಾಕೊಂಡು ತರುಣರ ಜೊತೆ ನಾನಿದ್ದೇನಂತ ಹೇಳುವುದಲ್ಲದೆ ಯಾವ ತರುಣರ ಜೊತೆ ನಿಂತಿದ್ದಾನೆ? ಖಾಲಿ ಭಾಷಣ ಮಾಡಿಕೊಂಡು ಬರುವುದಲ್ಲ. ಭಾಷಣ ಏನು ಖಾಲಿ ಬಿಟ್ಟಿ ಭಾಷಣ ಮಾಡ್ತಾ ಇದ್ನೇವ? ನಾನಿವತ್ತು ಸವಾಲಾಗ್ತಿದ್ದೇನೆ. ಜಾಗೋ ಭಾರತ್ ಕಾರ್ಯಕ್ರಮ ಮಾಡಿಕೊಂಡು ಪ್ರತಿ ವೇದಿಕೆಯಲ್ಲಿ ಹಿಂದುತ್ವ ಹಿಂದೂ ಧರ್ಮ ಅಂತ ಭಾಷಣ ಮಾಡುವಾಗ ನಾನು ಅಲ್ಲಿ ಮುಂದೆ ಕೂತ್ಕೊಂಡು ಜೈ ಅಂತ ಮಾತಾಡ್ತಿದ್ದೆ. ಆಗ ಸೂಲಿಬೆಲೆ ಜೈ, ಭಾರಿ ದೊಡ್ಡ ಹಿಂದುತ್ವ ಇವನದು ಅಂತ ಎಣಿಸಿದ್ದೇನೆ. ಎಲ್ಲೂ ಪೇಮೆಂಟ್ ತಗೊಳ್ಳದೆ ಇವ ಬಂದು ಭಾಷಣ ಬಿಗಿತಿದ್ನ ಜಾಗೋ ಭಾರತ ಕಾರ್ಯಕ್ರಮದಲ್ಲಿ? ಇವ ಅಲ್ಲಿ ಮಾತಾಡಿ ಮಾತಾಡಿ ರಾಷ್ಟ್ರಭಕ್ತಿ ರಾಷ್ಟ್ರಭಕ್ತಿ ದೇಶಭಕ್ತಿ ಅಂತ ಹೇಳಿಕೊಂಡು ಹಣ ತಗೊಳ್ಳದೆ ನಿನ್ನ ಸೂಲಿಬೆಲೆ ಅಲ್ಲಿ ಮಾತಾಡ್ತಿದ್ನಾ? ಈಗ ನಿನಗೆ ಹಿಂದುತ್ವ ಹಿಂದೂ ಧರ್ಮ ಅಂತ. ಇಲ್ಲಿನ ಸಾಮಾನ್ಯ ಹಿಂದೂ ಯುವಕರಿಗೂ ನಾವು ಗೌರವ ಕೊಡುವ ವ್ಯಕ್ತಿತ್ವದವರು. ಮಹೇಶಣ್ಣನ ವ್ಯಕ್ತಿತ್ವ ಬಗ್ಗೆ ನಿನಗೆ ಮಾತಾಡೋ ಅವಶ್ಯಕತೆ ಇಲ್ಲ. ನೀನು ಅವನ ಕಾಲಿಗೂ ಧೂಳಿಗೂ ಸಮ ಅಲ್ಲ, ನೀವು ಯಾರು? ಆದರೆ ಏನೂ ಗೊತ್ತಿಲ್ಲದ ಒಬ್ಬನನ್ನು ನಿನಗೆ ವೈಯಕ್ತಿಕ ಲಾಭ ಉಂಟು ಸಮರ್ಥನೆ ಮಾಡಿಕೊಂಡು ಹೋಗುವ ಭರದಲ್ಲಿ ನೀನು ನನ್ನ ಹತ್ರ ಸಹ ಅವಿವೇಕಿ, ನಿನಗೆ ಮಾತಾಡಲಿಕ್ಕೆ ಗೊತ್ತಿಲ್ವ, ಹುಚ್ಚಿಯ, ತಲೆ ಸರಿ ಇಲ್ವಾ ಅಂತ ಹೇಳುವಾಗ ಕೆಲವು ನಮಗೂ ಪ್ರಶ್ನೆ ಕೇಳಬೇಕಾಗ್ತದೆ. ನಿನ್ನಂಥವನಿಗೆ ಆ ಯಾವ ಸೌಭಾಗ್ಯವತಿ ತಾಯಿಯ ಹೊಟ್ಟೆಯಲ್ಲಿ ನೀನು ಹುಟ್ಟಿದ್ಯಾ? ಒಂದು ಈಗ ನೀನು ಯಾವ ರೀತಿ ಮಹಿಳೆಗೆ ಗೌರವ ಕೊಡ್ತಿದ್ದಿ, ಒಂದು ಹೆಣ್ಣಿಗೆ ಯಾವ ರೀತಿ ಮಾತಾಡ್ತಿದ್ಯಾ ಅಂತ ಈಗ ನನಗೆ ಅರ್ಥ ಆಗ್ತಾ ಉಂಟು. ನಿನ್ನಂಥವರಿಗೆ ಗೌರವ ಕೊಡಬೇಕು, ನಿನ್ನಂಥವನಿಗೆ ಶಾಲ್, ನಿನ್ನಂಥವನಿಗೆ ದೊಡ್ಡ ಮೀಸೆ, ಏನು ಕಟ್ಟೆ ಹಾಕಿದ್ದಿ ನೀನು ಹಿಂದುತ್ವ, ಹಿಂದೂ ಧರ್ಮ ಅಂತ. ಆದರೆ ನಿನಗೆ ಅಲ್ಲಿದ್ದ ಅತ್ಯಾಚಾರ ಕೊಲೆಗಳ ಬಗ್ಗೆ ಅಥವಾ ಒಂದು ಭೂ ಕಬಳಿಕೆ ಮಾಡಿದವನ ಬಗ್ಗೆ ಮಾತಾಡುವಾಗ ಅದಕ್ಕೆ ಉತ್ತರ ಕೊಡಲಿಕ್ಕೆ ನೈತಿಕತೆ ಇಲ್ಲದೆ ಫೋನ್ ಕಟ್ ಮಾಡಿ ಸುಮ್ಮನೆ ಇರ್ತೀಯಲ್ಲ, ಆನಂತರ ನನ್ನನ್ನು ಬ್ಲಾಕ್ ಮಾಡಿ ಇಟ್ಟಲ್ಲ, ನೀನು ಯಾವನೋ? ಆದರೆ ಒಂದಂತೂ ಸತ್ಯ ಪುನೀತ್ ಕೆರೆಹಳ್ಳಿ, ನಿಮ್ಮಂಥ ನಾಲಾಯಕ ಅವಿವೇಕಿಗಳು ಏನು ಹೇಳಿದರು ಇಲ್ಲಿನ ಯುವಕರು ಯಾರು ಇದನ್ನು ಕೇರ್ ಮಾಡುವವರಿಲ್ಲ. ಯಾಕೆಂದರೆ ಈ ಹೋರಾಟದಲ್ಲಿ ಎಲ್ಲ ಭಾಗಿಯಾದವರು ಇಲ್ಲಿನ ನೈಜ ಹಿಂದೂ ಕಾರ್ಯಕರ್ತರು, ನೈಜ ಹಿಂದೂ ಸಂಘಟನೆ ಯುವಕರು ಅಲ್ಲದೆ ನಿನ್ನಂಥ ನಾಲಾಯಕ್ ನಾಯಕರು ಅನ್ನಿಸೋರಂತಲ್ಲ. ಹಾಗಾಗಿ ನಮಗೆ ನಿಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವನ ಅತ್ಯಾಚಾರಿ ಪರ ನಿಲ್ಲುವವನ ರಕ್ಷಣೆಗೆ ನಿಂತರೂ ಸಹ ನಮ್ಮನ್ನು ಏನೇ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀನೊಂದು ಹಿಂದೂ ಹೇಳುವಾಗ ನನಗೆ ಉಂಟಲ್ಲ ಇವತ್ತು ಅಸಹ್ಯ ಆಗ್ತಾ ಉಂಟು. ನಾಲಾಯಕ್ ನಿನ್ನನ್ನು ನಾನು ಹಿಂದೂ ಹೇಳಲಿಕ್ಕೆ. ನಕಲಿ ಹಿಂದುತ್ವವಾದಿ ಪುನೀತ್ ಕೆರೆಹಳ್ಳಿಗೆ ನಾನು ಹೇಳ್ತಾ ಇದ್ದೀನಿ, ನಿನ್ನ ನಾಯಕನಿಗೊಂದು ಪ್ರಶ್ನೆ ಕೇಳಬೇಕು. ಎಲ್ಲ ಕಡೆಯಲ್ಲಿ ನೀವು ಹಿಂದುತ್ವ, ಧರ್ಮ, ಭೂಮಾತೆ, ಗೋಮಾತೆ, ರಾಷ್ಟ್ರಭಕ್ತಿ ಅಂತ ಮೆರಿತಾ ಇದ್ದೀರಲ್ಲ, ಹೇಳ್ತೀರಲ್ಲ ಎಲ್ಲ ಕಡೆಗಳಲ್ಲಿ. ಅವನಿಗೆ ಇವತ್ತೊಂದು ನಾನು ಪ್ರಶ್ನೆ ಎತ್ತೇನೆ. ಯಾಕೆಂದರೆ ಸೌಜನ್ಯ ಹೋರಾಟ ಮಾಡುವಾಗ ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿಕೊಂಡು ಕೆಲವು ಮುಟ್ಟಾಳರು ಅಲ್ಲಿ ಸೌಜನ್ಯನ ಅಮ್ಮನ ಸೆರಗಿನ ಬಗ್ಗೆ ತೇಜೋವಧೆ ಮಾಡುವಾಗ, ನಮಗೂ ಆ ವೇದಿಕೆಯಲ್ಲಿ ವೇಶ್ಯಾವಾಟಿಕೆ ದಂಧೆಯವರು ಅಂತ ತೇಜೋವಧೆ ಮಾಡುವಾಗ ನಿನ್ನ ಸಂತರೆಲ್ಲ ಕೆಲವು ಕಾವಿಗಳನ್ನು ಹಾಕಿ ಕೂತಿದ್ರು, ಒಬ್ಬರಿಗೂ ಮಾತೆತ್ತಲಿಕ್ಕೆ ಆಗಲಿಲ್ಲ. ಆಗ ನಿನ್ನ ಈ ಒಂದು ಯಾವ ನಿಜವಾದ ಹಿಂದೂ ನಾಯಕ ಎಲ್ಲಿದ್ದ ಅನ್ನುವಂಥ ಪ್ರಶ್ನೆ. ಕೇವಲ ಸೌಜನ್ಯ ಹೋರಾಟ ಮಾಡುವಾಗ, ಒಂದು ಹಿಂದೂ ಹೆಣ್ಣಿನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಾಗ ಇದೇ ನಿಮ್ಮ ಧರ್ಮ ಸಂರಕ್ಷಣಾ ಸಭೆ ಮಾತ್ರ ಅಲ್ಲ, ಯಾತ್ರೆ ಮಾಡಿಕೊಂಡು ಮಹೇಶಣ್ಣನ ಹೆಂಡತಿಯನ್ನಾಗಲಿ ಯಾವುದು 13 ವರ್ಷ ತನ್ನ ಮಗಳ ನ್ಯಾಯಕ್ಕಾಗಿ ವೇದಿಕೆಯಲ್ಲಿ ಕೂಗುವ ಆ ತಾಯಿಯ ನೋವನ್ನು ಗೊತ್ತಿಲ್ಲದೆ ಆ ತಾಯಿಯ ಸೆರಗಿನ ಬಗ್ಗೆ ಮಾತಾಡೋದು, ಆ ತಾಯಿಗೆ ಏನೇನು ಮಾತಾಡುವಾಗ ನಿಮ್ಮ ಹಿಂದೂ ನಾಯಕರು ಎಲ್ಲಿ ಸತ್ತಿದ್ರು? ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅಲ್ಲ, ಈಗ ಬಂದು ಬೊಗಳೆ ಬಿಡ್ತಾನಲ್ಲ ಹೀಗೆ ರಾಷ್ಟ್ರಭಕ್ತಿ, ಏನಿವನ ಭಕ್ತಿ, ಭೂಮಾತೆ, ಗೋಮಾತೆ, ಲವ್ ಜಿಹಾದ್, ಹಿಂದುತ್ವ ಅಂತ. ಕೇವಲ ಒಬ್ಬ ಸಮೀರ್ನ ಒಂದು 20 ನಿಮಿಷದ ವಿಡಿಯೋ ತುಣುಕುವನ್ನು ನೋಡಿ ನೀವು ಇಷ್ಟು ಗಾಬರಿ ಆಗ್ತೀರಲ್ಲ. ಇದ್ದ ಸತ್ಯಾಂಶವನ್ನು ಹೇಳುವಾಗ ಆ ಒಂದು ತುಣುಕಲ್ಲಿದ್ದ ಸತ್ಯಾಂಶ ನಿಮಗೆ ಎದೆಗೊಡಿತದೆ. ಆದರೆ ಸಾರ್ವಜನಿಕವಾಗಿ ಇಂಥ ಕೆಟ್ಟ ಹುಳುಗಳೆಲ್ಲ ಹೆಂಗಸರ ಬಗ್ಗೆ ಮಾತಾಡುವಾಗ, ದಂಧೆಯವರಂತ ಮಾತಾಡುವಾಗ ನಿಮ್ಮ ಹಿಂದುತ್ವ ಕರ್ಮಗಳೆಲ್ಲ ಎಲ್ಲಿ ಹೋಯ್ತು ಅಂತ ನಿನ್ನ ಈಗ ಯಾವ ನಾಯಕ ಇದ್ದಾನಲ್ಲ, ನಕಲಿ ನಾಯಕನ ಹತ್ರ ಈ ಪ್ರಶ್ನೆಯನ್ನು ಕೊಂಡೋಗಿ ಈಗ ಕೇಳು ನೀನು.